ಎಲ್ರಿಗೂ ನಮಸ್ಕಾರ. ನಿನ್ನೆ ನಾನು ಹಾಲಿನ ಕೆನೆಯಿಂದ ಬೆಣ್ಣೆ ತೆಗೆದು ತುಪ್ಪ ಮಾಡೋದು ಹೇಗೆ ಅಂತ ತೋರಿಸಿದ್ದೆ. ಸುಮಾರು ಜನ DM ಮಾಡ್ತಾ ಇದ್ರಿ, ಹಾಗೆ ಕಮೆಂಟಲ್ಲಿ ಕೇಳಿದ್ರಿ, ಯಾವ ಹಾಲು ಯೂಸ್ ಮಾಡ್ತೀರಾ, ಹಾಗೆ ಎಷ್ಟು ಲೀಟ್ರ್ ಹಾಲು ಯೂಸ್ ಮಾಡ್ತೀರಾ, ಹಾಗೆ ಕೆನೆ ಬರೋದೇ ಇಲ್ಲ ಅಂಥೇಳಿ. ನಿಮ್ಮ ಡೌಟ್ನೆಲ್ಲ ಕ್ಲಿಯರ್ ಮಾಡ್ತಾ ಇದ್ದೀನಿ. ನಾನು ಯೂಸ್ ಮಾಡೋ ಹಾಲು ಬಂದು ನಂದಿನಿ ಹಾಲು, ಶುಭಮ್ ಹಾಲು. ನಾನು ಪ್ರತಿದಿನ 1 ಲೀಟ್ರ್ ಹಾಲು ತಗೋತೀನಿ. ಹಾಲಿನ ಪ್ಯಾಕೆಟ್ನ ಈ ಮೆಥಡಲ್ಲಿ ಕಟ್ ಮಾಡ್ಕೊಳ್ಳಿ, ಇಲ್ದಿದ್ರೆ ಹಾಲಿನ ಪ್ಯಾಕೆಟಿನ ಚೂರು ಪರಿಸರಕ್ಕೆ ಹಾನಿ ಉಂಟು ಮಾಡುತ್ತೆ. ಹಾಲನ್ನು ಕಾಯಿಸ್ಕೊಳ್ಳೋದಕ್ಕೆ ಇಡ್ತಾ ಇದ್ದೀನಿ. ಹಾಲನ್ನು ನಾನು ಲೋ ಫ್ಲೇಮಲ್ಲಿ ಕಾಯಿಸ್ಕೊತಾ ಇದ್ದೀನಿ. ಹಾಲಿಗೆ ನೀರು ಹಾಕ್ತಾ ಇಲ್ಲ. ಹಾಲೀಗ ಉಕ್ಕು ಬರ್ತಾ ಇದೆ. ಹಾಲು ಉಕ್ಕು ಬಂದಮೇಲೆ 2-3 ಕುದಿ ಬರ್ಸ್ಕೊತೀನಿ. ಅದಾದ ನಂತರ 2 ಅವರ್ ನಾನು ಹಾಲನ್ನು ಹೊರಗಡೆನೇ ಇಟ್ಟಿರ್ತೀನಿ. ಹಾಲಿನ ಮೇಲೆ ಅರ್ಧ ಭಾಗ ಮಾತ್ರ ಪ್ಲೇಟ್ ಮುಚ್ಚಿ, ಪೂರ್ತಿ ಮುಚ್ಚಬೇಡಿ, ಇಲ್ದಿದ್ರೆ ಕೆನೆ ಬರಲ್ಲ. ಈಗ ನೋಡಿ ಕೆನೆ ಬಂದಿದೆ, ಪೂರ್ತಿ ಯೆಲ್ಲೋ ಕಲರ್ ನಿಮಗೆ ಕಾಣಿಸ್ತಾ ಇದೆ. ಹಾಲನ್ನು ನಾನು ರಾತ್ರಿ ಕಾಯಿಸಿರ್ತೀನಿ, ಬೆಳಿಗ್ಗೆ ಬಂದು ಕೆನೆ ತೆಗಿತೀನಿ. ಈಗ ಬನ್ನಿ ನೋಡೋಣ ಕೆನೆ ಹೇಗೆ ಕಟ್ಟಿದೆ ಅಂಥೇಳಿ. ಕೆನೆ ನೋಡಿ ಎಷ್ಟು ಗಟ್ಟಿಗೆ ಬಂದಿದೆ. ಪ್ರತಿದಿನ ಇದೇ ಮೆಥಡಲ್ಲೇ ಹಾಲಿನ ಕೆನೆ ತೆಗಿತೀನಿ. ಈ ರೀತಿ ಹಾಲಿನ ಕೆನೆ ತೆಗೆದು ಫ್ರೀಝರಲ್ಲಿಟ್ಟರೆ ಹಾಲಿನ ಕೆನೆ ಕೆಡೋದಿಲ್ಲ. 1 ತಿಂಗಳವರೆಗೂ ಹಾಲಿನ ಕೆನೆ ತುಂಬಾ ಚೆನ್ನಾಗಿರುತ್ತೆ. ವಿಡಿಯೋ ಯೂಸ್ಫುಲ್ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ. ದಯವಿಟ್ಟು ಫಾಲೋ ಮಾಡೋದನ್ನು ಮರಿಬೇಡಿ. Thank you so much for watching.